ಹಿಟ್ಟಿನ ಬಜ್ಜಿ ಮಾಡೋದು ಇವತ್ತು ನೋಡಿರಿ. ಒಂದು ದೊಡ್ಡ ಉಳ್ಳಾಗಡ್ಡಿ ರೀ, ಒಂದು ಆರು ಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅಜ್ವಾನ, ಕೊತ್ತಂಬರಿ, ಕರಿಬೇವು. ಈ ರಾಗಿ ಹಿಟ್ಟು ಹಾಕ್ತೀವಿ ನೋಡಿರಿ. ಈ ಒಂದು ಕಪ್ಪಿಗೆ ಎಷ್ಟು ಅಂತ ಹೇಳೀನಿ ರೀ. ಈಗ ಈಗ ಒಂದು ಕಪ್ಪು ರಾಗಿ ಹಿಟ್ಟು ರೀ. ಅದಕ್ಕೆ ಅರ್ಧ ಕಪ್ಪು ಗ ಕಡ್ಲೆ ಹಿಟ್ಟು, ಬಜ್ಜಿ ಹಿಟ್ಟು ಅಂತಾರೆ ಅದು ನೋಡಿರಿ. ಇದನ್ನಿಷ್ಟು ಸೇರಿ ಕಲಸ್ಬೇಕು ರೀ ಹಿಂಗೆ. ಈ ರಾಗಿ ಹಿಟ್ಟು ಕಡ್ಲೆ ಹಿಟ್ಟಿನ ಬಜ್ಜಿ ಮಾಡೋದು ಇವತ್ತು ನೋಡಿರಿ. ಈಗ ಆಮೇಲೆ ಇದ್ರೊಳಗೆ ಒಂದು ಸ್ಪೂನ ಕಾದ ಎಣ್ಣೆ ಹಾಕ್ಬೇಕು ನೋಡಿರಿ. ಇದು ಕಾದತ್ ನೋಡಿರಿ ಎಣ್ಣೆಗೆ. ಈಗ ಇದು ಎಣ್ಣೆ ಕಾದತ್ರಿ, ಒಂದು ಸ್ಪೂನ ಹಾಕ್ತೀನಿ ನೋಡಿರಿ. ಈಗ ಕಲಸ್ಬೇಕ್ರಿ ಇಟ್ಟು ಸೇರಿದ್ ಹಿಂಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕು ಹಿಂಗತೆ ಕಲಸ್ಬೇಕ್ರಿ. ಅಂದ್ರೆ ಹಿಟ್ಟು ಎಲ್ಲ ಕಡೆ ಹಿಡಿತೈತ್ರಿ ಅದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದ್ರಿ. ಉಳ್ಳಾಗಡ್ಡಿ ಹಿಂಗೆ ಹಚ್ಬೇಕು ನೋಡಿರಿ ಉದ್ದಕ್ಕೆ, ಅಂದ್ರೆ ಭಾಳ ರುಚಿ ಆಗತ್ತೆ ರೀ. ಈಗ ರೀ ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬೇಕು ರೀ, ಯಾಕಂದ್ರೆ ಉಳ್ಳಾಗಡ್ಡಿ ಅಳಕಾಗತ್ತೆ ರೀ, ಅದಕ್ಕೆ ರೀ. ಈಗ ಈಗ ಹಿಂಗೆ ಇರ್ಬೇಕು ನೋಡ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಭಾಳ ಬೇಡ. ಈಗ ಹಿಂಗೆ ಇರ್ಬೇಕು ನೋಡ್ರಿ. ಈಗ ಈಗ ಈ ಥರ ಇರ್ಬೇಕು, ಈ ಥರ ಕಲಸ್ಬೇಕು ನೋಡ್ರಿ. ಈಗ ಬಿಡ್ತೀನಿ ರೀ ಬಜ್ಜಿನ. ಈಗ ಇಲ್ಲಿ ಎಣ್ಣೆ ಕಾದತ್ರಿ, ಬಿಡ್ತೀನಿ ನೋಡ್ರಿ. ಇಟ್ಟಿಟ್ಟಿರಿ ಹಿಂಗತ್ತೆ. ನೀವು ತ ಸಣ್ಣ ಬಿಟ್ಟರು ನಡಿತೈತಿ ರೀ, ದೊಡ್ಡ ಒಂದು ಸ್ವಲ್ಪ ಬಿಟ್ಟರು ನಡಿತೈತಿ. ಈಗ ಹಿಂಗತ್ತೆ. ಈಗ ರೀ ಇಷ್ಟು ಇದ್ದಾಗ ತೆಗಿಬೇಕು ನೋಡ್ರಿ ಇವು. ಅಂದ್ರೆ ಏನು ಮಾಡ್ತಾವೆ, ಹೊಳ್ಳಿ ಕರಿತೀವಲ್ಲ ರೀ, ಇವು ಕ್ರಿಸ್ಪಿ ಆಕ್ಕವ್ರಿ, ಕರುಮ್ ಕುರುಮ್ ಅಂತವ್ರಿ. ಹಿಂಗಿದ್ದಾಗ ತೆಗೆದು ಮತ್ತೊಂದು ಹಾಕ್ಬೇಕು ರೀ ಒಬ್ಬಿ, ಅಂದ್ರೆ ಭಾಳ ಮಸ್ತ್ ಆಕ್ಕವ್ ನೋಡ್ರಿ. ಈಗ ಇನ್ನೊಂದು ಬಿಡ್ತೀನಿ ನೋಡ್ರಿ. ಈಗ ಇಟ್ಟಿಟ್ಟ ಬಿಡ್ಬೇಕು ನೋಡ್ರಿ. ಸೋಡಾ ಪುಡಿ ಹಾಕ್ಬಾರ್ದು ನೋಡ್ರಿ, ಕಾದ ಎಣ್ಣೆನ ಹಾಕ್ಬೇಕು ರೀ ಒಂದೇ ಸ್ಪೂನ. ಈಗ ಸಾಕು.
ಈಗ ಏನೈತಿ, ಅರ್ಧಂಬರ್ಧ ಕರ್ದು ತೆಗ್ದೀವಲ್ರಿ, ಅವನ್ನ ಇದ್ರಾಗ ಹಾಕ್ತೀನಿ ನೋಡ್ರಿ. ಈಗ ಅಂದ್ರೆ ಹಿಂಗೆ ಮಾಡಿದಾಗ ರುಚಿ ಹೆಚ್ಚಾಗುತ್ತೆ, ಕರುಮ್ ಕುರುಮ್ ಅಂತವ್ರಿ. ಈಗ ಹೇಯ್ ಬೈಲಿ,
ಹಾಂ.
ಅವ್ನ ಜಾಗದಾಗ ಕಟ್ಟಿಡು, ಆ ಕಡ್ಲಿ ಹಿಟ್ಟು ಮಾಡಿಡು, ಇವ್ನ ಜಾಗದಾಗ ಕಟ್ಟಿಡು, ಜಾಗ ಕಟ್ಟಿ ಅಲ್ಲಿ ಚೀಲ ಹಾಕು. ಮತ್ತೆ ನೋಡೋಣಂತೆ ಯಾವಾಗ.
ಚಲಾಗ.
ಹ್ಞೂ, ಚಲೋ ಆಗ್ಯಾವ. ಹಾಕಿ ಕಟ್ ಕಟ್ ಅಂತ ಇಲ್ಲ, ಮತ್ತೆ ಚಲೋ ಆದಂಗೆ ಅವು ಬಾಳೆ. ಹ್ಞೂ, ಚಲೋ ಆಗ್ಯಾವ.
ಉಳ್ಳಾಗಡ್ಡಿ ವೆಲ್ ಮಾಡಿ. ಇಲ್ಲ.
ಈಗ ರೀ ಈ ಕಲರ್ ಬರೋಣ ತೆಗಿಬೇಕು ನೋಡ್ರಿ. ಈಗ ರೀ ಹೆಂಗೆ ಕರುಮ್ ಕುರುಮ್ ಅಂತ ನೋಡ್ರಿ. ಹಿಂಗೆ ಮಾಡಿ ಹಿಂಗೆ ತೆಗಿಬೇಕು ರೀ. ತಯಾರಾತು ನೋಡ್ರಿ ರಾಗಿ ಹಿಟ್ಟು ಕಡ್ಲಿ ಹಿಟ್ಟಿನ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ. ಈಗ ರೀ ಈ ಥರ ಬರೋಣ ಕಲರ್ ಬರೋಣ ತೆಗೆದು ಬಿಡ್ಬೇಕು ನೋಡ್ರಿ. ಈ ಕಲರ್ ಬರೋಣ. ಈಗ ರೀ ಮಸ್ತಾಗೆ ನೋಡ್ರಿ ರಾಗಿ ಹಿಟ್ಟು ಕಡ್ಲಿ ಹಿಟ್ಟಿನ ಉಳ್ಳಾಗಡ್ಡಿ ಬಜ್ಜಿ ತಯಾರಾತು ನೋಡ್ರಿ.